සමस्कार මග दृति සत था අබතරබ जාව உर्मलाගකද සගత உर्मලමलारी क्षमण බ රमයි සිීතා දव को නොවනවාसा වच සම ලक्षමනයි ඒ මසගන

ఆవా అమ్మాకి అన్నీకి చోవి తళి రాము లక్ష్మణి సీతాదేవి కొను వనవాసన్ని తల్ వన దికును కొనే కాళ్ళు రుట్టా పెసుక తళి రా లక్ష్మణాక తగేలా అన్న రామాకి సీతాదేవికి చాంజా తళి రా లక్ష్మణు తగ బెస్వి ధ్యానం కొత్తలో ತಳಿ ಧ್ಯಾನ ಕುಚ್ಚ ನಿದ್ರಾ ೇವಿ ಲಕ್ಷ್ಮಣಾಮುನೆ ಪ್ರತ್ಯರ್ ತಳಿ ತಳಿ ಲಕ್ಷ್ಮಣ ಸಂಗೀತ ನಿದ್ರಾ ದೇವಿ ಮಕ್ಕ ಪದ ವರ್ಷಸಿನ ನೀದ ನಾಕೋಕ್ಕ ಮಗಲಕ್ಕೆ ಎಣ್ಣಕ್ಕೆ ಚೋವೇ ತಳಿ ತಳಿ ನಿದ್ರಾ ದೇವಿಯ ಜಲಜಾವ ಪುಗ್ಗಲ್ ನೀದ ಬಗ್ಗ ತಳಿ ಲಕ್ಷ್ಮಣಾನ ಸಂಗೀನೆ ಜಲಮೇ ಬಾಯ್ಲ ಉರ್ಮಿಳ ವಚ್ಚು ನಿಂಗುಂಚ ತಳಿ ನಿದ್ರಾ ದೇವಿ ವಚ್ುನು ಉರ್ಮಿಳಾ ನಿಂಗಿನೆ ತಳಿ ಉರ್ಮಿಳ ಸಂಗೀನೆ ಜಲ ಜಾವ ಮೇ ಪ್ರಕೆ ಬಮನಾಕೇ ಭಗೀಜ ಆಗಪರೂ ತಯಾರ ತೀ ಪದಿನ ವರ್ಷ ಉರ್ಮಿಳಾ ದೇವಿಯ ಪಳ್ಳಿ വനവാസ വനവാസ സഗ നമു ലക്ഷ്മൂ സീത കൊു ഗട പൗല ലക്ഷ്മണ വ ലക്ഷ്മണ വർമിക്ായ ഉർമ ഉ ഉടമ ലക്ഷ്മണ പള്ള തള്ളി രമ പട്ടാ ബിശേരി ഉർമ പങ്കിഡ് പക്ഷേ ಲಕ್ಷ ಲಕ್ಷ್ಮಣ್ಯಂತಿಲೋ ತಳಿ ಮ ಬಳಿ ಕನಿ ಉರ್ಮಿಳ ಒಳ್ಳೆ ಒಳ್ಳೆ ಸ್ಥಾನಸ ಒಳ್ಳೆ ಸ್ಥಾನಸ ತಳಿ ತೀವ್ರ ಸನ ಕದ್ಯ